ಅದು force out of force. <laughs> I didn't choose it, I didn't have a choice ಅಂತ ಹೇಳ್ತೀನಿ ನಾನು. So obviously every Indian parents, they want their kids either to be engineer or doctor. So ನನಗೂ ಕೂಡ ಇದೇ ಎಕ್ಸ್ಪೀರಿಯನ್ಸ್ ಆಗಿದ್ದು. 10th ಓದ್ತಾ ಇದ್ದಾಗ ನನಗೆ ಸಾಯಿ ಸೆಲೆಕ್ಷನ್ಸ್ ಆಗಿತ್ತು ಫಾರ್ ರನ್ನಿಂಗ್. ಬಟ್ ಬಿಡಲಿಲ್ಲ ನನ್ನ, ಬೋರ್ಡ್ ಎಕ್ಸಾಮ್ಸ್ ಅಂತ ಬಿಡಿಸ್ಬಿಟ್ರು. ಅದು ಬಿಡಿಸಿದಾಗ science subject, they wanted me to choose science because ಒಂದು ಇಂಜಿನಿಯರ್ ಆಗು ಇಲ್ಲ ಡಾಕ್ಟರ್ ಆಗಬೇಕು ಅಂತ. ನನಗೆ ಆವಾಗ ಅಷ್ಟು ಐಡಿಯಾ ಇದ್ದಿಲ್ಲ because I am really not a book person. ಸರಿ ಆಯಿತು, ಅವ್ರು ಹೇಳಿದ್ರು ಅಂತ ನಾನು ಸೈನ್ಸ್ ತಗೊಂಡೆ. ಸೈನ್ಸ್ ತಗೊಂಡು CET ಎಕ್ಸಾಮಲ್ಲಿ I didn't score well. I was real bad at mathematics. ನಂದು ಸ್ಕೋರ್ ನನಗೆಲ್ಲೋ ದಾವಣಗೆರೆ, ಗುಲ್ಬರ್ಗಾ ಸೈಡ್ ಕಾಲೇಜ್ ಸಿಕ್ಕಿತ್ತು ನನಗೆ. ಸೊ ಮಾಡಬೇಕು ಅಂತಿದ್ರೆ ಆರ್ಕಿಟೆಕ್ಟ್ ಆಗಬೇಕು ಅಂತ ಇಷ್ಟ ಆಯಿತು, ಆರ್ಕಿಟೆಕ್ಚರ್ ಓದಬೇಕು. But again I got it somewhere near Gulbarga, so I didn't choose to go there. So ಹಾಗಾಗಿ ನೆಕ್ಸ್ಟ್ ಏನು ಮಾಡೋದು, BSc science ತಗೊಂಡೆ. BSc science ಆದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ MSc biotechnology ಮಾಡ್ತಾಯಿದ್ರು. I just wanted to be with my friends. <laughs> That's the only reason I studied MSc biotechnology. <laughs>